ಸುದೀಪ್ ಈಗ ಬರೀ ಕನ್ನಡಕ್ಕೆ ಸೀಮಿತರಾಗಿರುವ ನಟನಾಗಿ ಉಳಿದಿಲ್ಲ. ತಮಿಳು, ತೆಲುಗು, ಹಿಂದಿ ಅಷ್ಟೇ ಅಲ್ಲದೆ ಹಾಲಿವುಡ್ನಲ್ಲಿಯೂ ಕನ್ನಡದ ಈ ಆರ್ ಐ ಡಿ ಕಟೌಟ್ಗೆ ಅಬ್ಬರಿಸುತ್ತಿದ್ದಾರೆ. ಸುದೀಪ್ ಜನಪ್ರಿಯತೆ, ಅವರ ಡಿಮ್ಯಾಂಡ್ ಹೆಚ್ಚಾಗುತ್ತಿದ್ದ ಹಾಗೆ ಅವರ ಸಂಭಾವನೆ ಕೂಡ ಹೆಚ್ಚಾಗಿದೆ. ಕನ್ನಡ ಚಿತ್ರರಂಗದ ಸದ್ಯದ ಲೇಟೆಸ್ಟ್ ಸೆನ್ಸೇಷನ್ ಹುಟ್ಟಿಸಿರುವ cinema the villain. Kariya, excuse me, Jogi ಇಂತಹ ಬಿಗ್ ಬಜೆಟ್ ಸಿನಿಮಾಗಳನ್ನು ನೀಡಿ ಸ್ಟಾರ್ ಡೈರೆಕ್ಟರ್ ಪಟ್ಟ ಪಡೆದ ನಿರ್ದೇಶಕ ಪ್ರೇಮ್ ಅವರು ಜೋಗಯ್ಯ ಸಿನಿಮಾದ ಬಳಿಕ ಆಕ್ಷನ್ ಕಟ್ ಹೇಳಿರುವ ಸಿನಿಮಾ the villain. ಇದೇ ಪ್ರಪ್ರಥಮ ಬಾರಿಗೆ Sandalwood king doctor Shivaraj Kumar ಮತ್ತು ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಜೊತೆಯಾಗಿ ನಟಿಸುತ್ತಿರುವ ಸಿನಿಮಾ the villain ಚಿತ್ರದ ಮೇಲೆ ಇಡೀ ದಕ್ಷಿಣ ಭಾರತದ ಚಿತ್ರರಂಗ ಕಣ್ಣು ಬಿದ್ದಿದೆ. ಸುಮಾರು ಏಳು ವರ್ಷಗಳ ಬಳಿಕ ಪ್ರೇಮ್ ಅವರು ನಿರ್ದೇಶನದ ಜವಾಬ್ದಾರಿ ಹೊತ್ತಿರುವುದು ಮತ್ತು ಇಬ್ಬರು ಸೂಪರ್ ಸ್ಟಾರ್ಗಳು ಒಟ್ಟಿಗೆ ಒಂದೇ ಸಿನಿಮಾದಲ್ಲಿ ನಟಿಸುತ್ತಿರುವುದು the villain ಚಿತ್ರದ ಮೇಲೆ ಕುತೂಹಲ ಹೆಚ್ಚಾಗಲು ಒಂದು ಕಾರಣವಾದರೆ, ಈಗಾಗಲೇ ಬಿಡುಗಡೆಯಾಗಿ ಸಖತ್ ಸೌಂಡ್ ಮಾಡ್ತಿರುವ the villain ಚಿತ್ರದ ಟೀಸರ್ ಮತ್ತು ಹಾಡು the villain ಮೇಲಿನ ನಿರೀಕ್ಷೆ ದುಪ್ಪಟ್ಟು ಮಾಡಿದೆ. ಸಿ ಆರ್ ಮನೋಹರ್ ಅವರು ವಜ್ರಕಾಯ ನಂತರ ಮತ್ತೊಮ್ಮೆ ನಿರ್ಮಾಣದ ಜವಾಬ್ದಾರಿ ಹೊತ್ತಿದ್ದಾರೆ. ಅಂದ ಹಾಗೆ ಬಹು ನಿರೀಕ್ಷೆಯ the villain ಚಿತ್ರದ ಬಜೆಟ್ ಎಷ್ಟು ಗೊತ್ತಾ? The villain ಚಿತ್ರದ ಒಟ್ಟಾರೆ ಬಜೆಟ್ ಬರೋಬ್ಬರಿ ಎಪ್ಪತ್ತೈದು ಕೋಟಿ ಎಂದು ಹೇಳಲಾಗುತ್ತಿದೆ. ಈ ವಿಷಯವನ್ನು ಸ್ವತಃ the villain team ಹೇಳಿಕೊಂಡಿದೆ. ಹಾಗೊಂದು ವೇಳೆ ಈ ಸುದ್ದಿ ನಿಜವೇ ಆಗಿದ್ದರೆ ಕನ್ನಡ ಸಿನಿಮಾ ರಂಗದ ಇತಿಹಾಸದಲ್ಲಿ the villain ಅತ್ಯಂತ ಬಿಗ್ ಬಜೆಟ್ನ ಚಿತ್ರವಾಗಲಿದೆ. The villain ಚಿತ್ರ ಈಗಾಗಲೇ ಬಿಕೆಟಿ ಏರಿಯಾಗೆ ದಾಖಲೆಯ ಹದಿನೈದು ಕೋಟಿ ಮಾರಾಟವಾದರೆ ಕರ್ನಾಟಕದ ಇತರ ಭಾಗಗಳಿಗೆ ಹನ್ನೆರಡು ಕೋಟಿಗೆ ಸೇಲಾಗಿದೆಯಂತೆ. ಇನ್ನು the villain ಚಿತ್ರದ ಹಿಂದಿ ರೈಟ್ಸ್ ಎಂಟು ಕೋಟಿಗೆ ಮಾರಾಟವಾಗಿದ್ದು, ಕನ್ನಡದ ಸ್ಯಾಟಲೈಟ್ ರೈಟ್ಸ್ ಆರು ಕೋಟಿಗೆ ಡೀಲ್ ಆಗಿದೆಯಂತೆ. ಇನ್ನು ಈ ಬಹುದೊಡ್ಡ ಸಿನಿಮಾದಲ್ಲಿ ನಟಿಸಲು ಡಾಕ್ಟರ್ ಶಿವರಾಜ್ ಕುಮಾರ್ ಮತ್ತು ಕಿಚ್ಚ ಸುದೀಪ್ ಅವರು ಪಡೆದ ಸಂಭಾವನೆ ಕೇಳಿದ್ರೆ ಬೆಚ್ಚಿ ಬೀಳ್ತೀರಾ. ಈ ಚಿತ್ರ ನಿರ್ದೇಶನ ಮಾಡಲು ಪ್ರೇಮ್ ಪಡೆದ ಸಂಭಾವನೆ ಬರೋಬ್ಬರಿ ಮೂರು ಕೋಟಿ. ಈ ಚಿತ್ರದ ಸಂಗೀತಕ್ಕಾಗಿ ಅರ್ಜುನ್ ಜನ್ಯ ಅವರಿಗೆ ಒಂದು ಕೋಟಿ ನೀಡಲಾಗಿದೆಯಂತೆ. ಈ ಚಿತ್ರಕ್ಕಾಗಿ ನಟನೆ ಮಾಡಲು ಆಮಿ ಜಾಕ್ಸನ್ ಪಡೆದ ಸಂಭಾವನೆ ಬರೋಬ್ಬರಿ ಮೂರು ಕೋಟಿ ರೂಪಾಯಿಯಂತೆ. ಇನ್ನು ಈ ಚಿತ್ರದಲ್ಲಿ ಗ್ರಾಫಿಕ್ಸ್ ಪ್ರಮುಖವಾದದ್ದು. ಸುಮಾರು ಒಂದು ಗಂಟೆಗಳ ಕಾಲ ಗ್ರಾಫಿಕ್ಸ್ಗೆ ಬರೋಬ್ಬರಿ ಎಂಟು ಕೋಟಿ ಹಣ ಸುರಿಯಲಾಗಿದೆ ಎಂದು ಹೇಳಲಾಗುತ್ತಿದೆ. ಈ ಬಿಗ್ ಪ್ರಾಜೆಕ್ಟ್ ಸಿನಿಮಾದಲ್ಲಿ ನಟಿಸಲು ಈ ಇಬ್ಬರು ನಟರು ಬಹು ದೊಡ್ಡ ಸಂಭಾವನೆ ಪಡೆದಿದ್ದಾರೆ ಎನ್ನಲಾಗುತ್ತಿದೆ. ಒಂದು ಮೂಲದ ಪ್ರಕಾರ the villain ಸಿನಿಮಾದಲ್ಲಿ ನಟಿಸಲು ಡಾಕ್ಟರ್ ಶಿವರಾಜ್ ಕುಮಾರ್ ಅವರಿಗೆ ಬರೋಬ್ಬರಿ ನಾಲ್ಕು ಕೋಟಿ ರೂಪಾಯಿ ಪಡೆದಿದ್ದಾರಂತೆ. ಇನ್ನು ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ಬರೋಬ್ಬರಿ ಐದು ಕೋಟಿ ರೂಪಾಯಿ ಸಂಭಾವನೆ ನೀಡಲಾಗಿದೆಯಂತೆ. ಸುಮಾರು ಒಂದು ವರ್ಷಗಳ ಕಾಲ ಸುದೀಪ್ ಅವರು ಈ ಚಿತ್ರಕ್ಕಾಗಿ ಮೀಸಲಿಟ್ಟಿದ್ದಾರೆ. ಇಷ್ಟೊಂದು ದುಬಾರಿ ಸಂಭಾವನೆ ಪಡೆಯಲು ಪ್ರಮುಖ ಕಾರಣವಾಗಿದೆಯಂತೆ. ಒಂದು ಕಾಲಕ್ಕೆ ಕನ್ನಡದಲ್ಲಿ ಐದು ಕೋಟಿ ರೂಪಾಯಿಗೆ ಒಂದು ಸ್ಟಾರ್ ಸಿನಿಮಾವನ್ನು ನಿರ್ಮಾಣ ಮಾಡುತ್ತಿದ್ದರು. ಆದರೆ ಈಗ ಒಂದು ಚಿತ್ರದ ಒಬ್ಬ ಸ್ಟಾರ್ ನಟನ ಸಂಭಾವನೆಯೇ ಐದು ಕೋಟಿ ಆಗಿದೆ. ಇತ್ತೀಚೆಗಷ್ಟೇ ನಟ ಧ್ರುವ ಸರ್ಜಾ ಅವರ ನಾಲ್ಕು ಕೋಟಿ ಸಂಭಾವನೆ ಬಗ್ಗೆ ಗಾಂಧಿನಗರದಲ್ಲಿ ದೊಡ್ಡ ಸುದ್ದಿ ಆಗಿತ್ತು. ಆದರೆ ಅದರ ಹಿಂದೆಯೇ ಇದೀಗ ಸುದೀಪ್ ಸಂಭಾವನೆ ಬಗ್ಗೆ ಕೂಡ ಟಾಕ್ ಶುರುವಾಗಿದೆ. ಇನ್ನು ಈ ಚಿತ್ರಕ್ಕಾಗಿ ಹೊರದೇಶಗಳಲ್ಲಿ ಅತಿ ಹೆಚ್ಚಾಗಿ ಚಿತ್ರೀಕರಣ ಮಾಡಿರುವುದು ವಿಶೇಷ.
ಅತಿ ಹೆಚ್ಚು ಬಜೆಟ್ ಖರ್ಚು ಮಾಡಲಾಗಿರುವ the villain ಸಿನಿಮಾಗೆ ಈಗ ಎಲ್ಲೆಡೆ ಭರ್ಜರಿ ಹೈಪ್ ಕ್ರಿಯೇಟ್ ಮಾಡಿದೆ. ಮತ್ತೊಂದು ವಿಷಯವೆಂದರೆ the villain ಚಿತ್ರ ರಿಲೀಸ್ಗೂ ಮೊದಲೇ ಸೇಫ್ ಆಗಿದೆ.